ಸರ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ I C C ಅಧ್ಯಕ್ಷರಾದಂತವರು ಒಂದು ವಿವಾದಿತ ಹೇಳಿಕೆ ಕೊಟ್ಟಿದ್ದಾರಂತೆ ಭಾರತೀಯ ಜನತಾ ಪಕ್ಷದ ಹಾಗೂ ಆ, ಭಾರತೀಯರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಆ ವಿವಾದಿತ ಹೇಳಿಕೆ ಕೂಡಲೇ ಅವರು ಕ್ಷಮೆ ಯಾಚಿಸ್ಬೇಕು ದಯವಿಟ್ಟು. ಯಾಕಂದ್ರೆ ಇದು ಪ್ರತಿಯೊಬ್ಬ ಭಾರತ ದೇಶದ ಹಿಂದೂಗ ಒಂದು ಅವಮಾನ ಮಾಡಿದಂಗ ಆಗೈತಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ನೀವು ಕೊಟ್ಟಂತ ಹೇಳಿಕೆ. ನದಿ ಒಳಗ ಇಳಿದ್ರಿಂದ ಪಾಪ ನಿರ್ಮೂಲನೆ ಆಕತೇನ, ಬಡತನ ನಿರ್ಮೂಲನೆ ಆಕತೇನ ಅಂತೇಳಿ. ಮತ್ತೆ ಎಪ್ಪತ್ತು ವರ್ಷ ನೀವು ಏನ್ ಮಾಡಿದ್ರಿ? ಎಪ್ಪತ್ತು ವರ್ಷ ಮತ್ತೆ ಯಾವ ಬಡತನ ಎಲ್ಲಿ ನಿರ್ಮೂಲನೆ ಮಾಡಿದ್ರಿ ನೀವು? ಈಗ ಮೋದಿಜಿ ಅವ್ರು ಬಂದ್ಮ್ಯಾಗ, ಅಮಿತ್ ಶಾ ಅವ್ರು ಬಂದ್ಮ್ಯಾಗ ಅಲ್ಲೆಲ್ಲ ಸ ಕೋಟಿಗಟ್ಟಲೆ ಜನ, ಪ್ರತಿ ದಿವಸಕ್ಕೆ ಐದು ಕೋಟಿ ಹತ್ತು ಕೋಟಿ ಜನಸಂಖ್ಯೆ ಅಲ್ಲಿ ನೋಡ್ತಾ ಇದ್ರಿ. ನದಿ ಒಳಗ ಸ್ನಾನ ಮಾಡುದು, ಪುಣ್ಯಸ್ಥಾನ, ಅಲ್ಲಿ ರಾಮ ಮಂದಿರ ಇರ್ಬೋದು, ಅಯೋಧ್ಯೆ ಇರ್ಬೋದು, ಇವೆಲ್ಲ ಕ್ಷೇತ್ರಗಳು ಇವತ್ತು ಎಲ್ಲಿ ದೇಶ ಎಲ್ಲ ಪ್ರತಿಯೊಂದು ಇಡೀ ವಿಶ್ವದಾಗ ಇವತ್ತು ನೋಡ್ತಕ್ಕಂಥ ಜನ ಜನ ಎಲ್ಲರೂ ಆ ಕಡೆ ತಲೆ ಹೊಳಿಸಿ ನೋಡ್ತಾ ಇದಾರೆ, ಮುಖ ಮಾಡಿ ನೋಡ್ತಾ ಇದಾರೆ. ಮತ್ ನೀವು ಎಪ್ಪತ್ತು ವರ್ಷ ಏನ್ ಮಾಡಿದ್ರಿ? ಆ ಈಗ ನೀವು ಹೇಳ್ತಾ ಇದೀರಿ ನದಿ ಒಳಗೆ ಜಳಕ ಮಾಡಿದ್ರೆ ಬಡತನ ನಿರ್ಮೂಲನೆ ಆಕತೇನ ಅಂತೇಳಿ. ನದಿ ಒಳಗೆ ಜಳಕ ಮಾಡಿದ್ರೆ ಬಡತನ ನಿರ್ಮೂಲನೆ ಆಗುದಿಲ್ಲ. ಆದ್ರೆ ನಮ್ ದೇಶದ ಪರಂಪರೆ ಅದು. ನಮ್ ಭಾರತ ದೇಶದಾಗ ಇರ್ತಕ್ಕಂಥ ಹಿಂದೂಗ ಒಂದು ವಿಶ್ವಾಸ. ನಾವು ನದಿ ಒಳಗೆ ಜಳಕ ಮಾಡುದು, ಗುಡಿಗೆ ಹೋಗುದು, ಕರ್ಪೂರ ಬೆಳಗುದು, ಕಾಯಿ ಬೆಳಗುದು, ಈ ದೇಶ ರಕ್ಷಣೆ ಆಗ್ಬೇಕಂತಂದ್ರ ನಾವು ಮಾಡಿರ್ತಕ್ಕಂಥ ಒಂದು ಧರ್ಮ ಅದ. ನೀವು ಅದಕ್ಕ ಕೂಡಲೇ ಏನೈತಿ ಅದನ್ನ ಕ್ಷಮೆ ಯಾಚಿಸ್ಬೇಕು. ಒಬ್ಬ ನೀವು ದಲಿತ ಮುಖಂಡರಾಗಿ ಕೆ ಪಿ ಸಿ ದೊಡ್ಡ ಉನ್ನತ ಸ್ಥಾನದಾಗ ನಾ ಇದ್ದವ್ರು ನೀವು ಈ ತರ ಖಂಡಿತ ಹೇಳಿಕೆ ಕೊಡಬಾರದು. ಅದಕ್ಕೆ ನಾವು ಖಂಡಿಸ್ತೇವೆ. ಮುಂದೆ ಭಾರತೀಯ ಜನತಾ ಪಾರ್ಟಿಯವರು ಅಲ್ಲೇ ಆಲ್ರೆಡಿ ಏನ್ ಮಾಡ್ಬೇಕು ಮುಂದೆ ಅನ್ನೋದು ನಡೀತಾ ಇದ್ದಾರ. ನಾವು ಅದ್ರ ಪ್ರಕಾರ ಮುಂದೆ ನೀವೇನ್ ನಮ್ಮ ಜಲ್ದಿ ಆದಷ್ಟು ಬೇಗ ನೀವು ಏನ ಕ್ಷಮೆ ಯಾಚಿಸ್ಲಿಲ್ಲ ಅಂದ್ರೆ ನಾವು ದೊಡ್ಡ ಪ್ರತಿಭಟನೆ ಮಾಡಿ ನಿಮ್ ವಿರುದ್ಧ ಇಲ್ಲಿ ಎಲ್ಲಾ ಹಿಂದೂಗಳನ್ನ ಜೋಡಿಸಿ ನಿಮ್ಗೆ ಒಂದ್ ತಕ್ಕ ಪಾಠ ಕೊಡ್ತೇವೆ ಅಂತ ಹೇಳ್ತೇವೆ.
ಸರ್, ಪದೇ ಪದೇ ಹಿಂದೂಗಳ ಭಾವನೆಗಳನ್ನು ಕೆಣ್ಕೊಂತ ಕಾರ್ಯ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇದನ್ನು ಸತ್ಯನಾ?
ಬರೇ ಹಿಂದೂಗಳಿಗೆ ಯಾಕೆ ನೀವು ಈ ದೇಶದಾಗ ಹಿಂದೂಗಳ ನಿಮ್ ಕಣ್ಣಿಗೆ ಕಾಣ್ತಾ ಇದಾರ? ನೀವು ಒಂದು ಕಾಂಗ್ರೆಸ್ದಾಗ ಒಂದು ಉನ್ನತ ಸ್ಥಾನದಾಗಿದ್ದ ಯಾಕೆ ನೀವು ಧರ್ಮದ ಬಗ್ಗೆ, ನಮ್ಮ ಹಿಂದೂ ಧರ್ಮದ ಬಗ್ಗೆ ನೀವು ಈ ತರ ಹೇಳಿಕೆ ಕೊಡ್ತೀರಿ? ಧರ್ಮ ಹಿಂದೂ ಅಂದ್ರೆ ನಿಮ್ ಕಣ್ಣಿಗೆ ಕಾಣ್ತಾ ಇಲ್ಲ. ನಿಮಗ್ ಮುಂದೆ ಬರೋ ದಿನಗಳೊಳಗ ಒಂದ್ ತಕ್ಕ ಪಾಠ ನಾನು ಒಬ್ಬ ದಲಿತ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಕೂಡಲೇ ಕ್ಷಮೆ ಯಾಚಿಸ್ಬೇಕು. ಇಲ್ಲಾಂದ್ರೆ ನಿಮ್ಗೆ ಏನೈತಿ ಆ ಜಗದ ಆ ಸ್ಥಾನದಿಂದ ಇಳಿ ಮಟನು ಮುಂದೊಂದು ಉಗ್ರ ಪ್ರತಿಭಟನೆ ಮಾಡ್ತೇವೆ ನಾವು ಹಿಂದೂಗಳು ಕರ್ಕೊಂಡು ಅಂತ ಹೇಳ್ತೇವೆ.
ಸರ್, ತಾವೇನ್ ಹೇಳ್ತೀರಾ ಇದ್ರ ಬಗ್ಗೆ?
ಮೊನ್ನೆ ತಾನೇ ಏನು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಕುಂಭಮೇಳ ಪ್ರಾರಂಭ ಬರುತ್ತದೆ. ಆ ಒಂದು ಸಂಗಮದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಧ್ಯಕ್ಷರಾದಂಥ ಅಮಿತ್ ಶಾ ಅವರು ಪುಣ್ಯ ಸ್ನಾನವನ್ನು ಮೊನ್ನೆ ಮಾಡಿದ್ದಾರೆ. ಅದಕ್ಕೆ ಒಂದು ಒಂದು A I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವರು ಹತ್ತು ಒಂದು ಸತ ಅಲ್ಲ ಹತ್ತು ಬಾರಿ ಪುಣ್ಯಸ್ನಾನ ಮಾಡಿದ್ರು ಅವರು ಸ್ವರ್ಗಕ್ಕೆ ಹೋಗಲ್ಲ, ನರಕಕ್ಕೆ ಹೋಗಿದ್ದಾರೆ ಅಂತಂದು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಒಂದ್ ಮಾತನ್ನ ಕೇಳ್ತೇನೆ. ನಿನ್ನೆ ತಾನೇ ನಿಮ್ಮ ಆ ಪ್ರಿಯಾಂಕ್ ಖರ್ಗೆ ಪ್ರಿಯ ಪ್ರಿಯಾಂಕಾ ಗಾಂಧಿ ಅವರು ಪುಣ್ಯಸ್ನಾನವನ್ನು ಮಾಡಿದ್ದಾರೆ. ಅವರು ಏನ ಸ್ವರ್ಗಕ್ಕೆ ಹೋಗ್ತಾರೋ ಏನ್ ನರಕಕ್ಕೆ ಹೋಗ್ತಾರೋ ಅನ್ನೋದನ್ನ ಮೊದ್ಲೇಕ ನೀವು ಸ್ಪಷ್ಟನೆ ಪಡಿಸಬೇಕು. ಮೊದ್ಲು ಅದನ್ನ ಸ್ಪಷ್ಟನೆ ಪಡಿಸಿ ಮತ್ತೊಬ್ಬರ ಕಡೆ ನೀವು ಹೇಳಬೇಕು. ಅದನ್ನ ಬಿಟ್ಟು ಬಡವ ಮತ್ತೊಬ್ಬರ ಕಡೆ ನೀವು ಹೇಳೋದು ನಿಮ್ಮ ಇದು ನಿಮ್ಮ ಶೋಭೆ ತರ್ತಕ ತರ್ತಕ- ತರ್ತಕದಲ್ಲ. ಹಾಗೆ ಮತ್ತು ಬಡತನ ನಿರ್ಮೂಲನೆ ಮಾಡ್ಬೇಕಂತ ಅಂತ ಏನ್ ಹೇಳಿಕೆಯನ್ನು ಹೇಳಿದ್ದೀರಿ. ನೀವು ಅರವತ್ತು ಎಪ್ಪತ್ತು ವರ್ಷದಿಂದ ನಮ್ಮ ದೇಶವನ್ನು ಆಳ್ತಿದ್ದೀರಿ. ಗರೀಬಿ ಹಠ ಅನ್ನುವಂತ ಒಂದು ಸ್ಲೋಗನ್ನಿಂದ ನೀವು ಇಲ್ಲಿ ಮಟ್ಟ ಒಂದು ದೇಶವನ್ನು ಆಳ್ಕೊಂತ ಬಂದಿದ್ದೀರಿ. ಯಾವ ರೀತಿಯಿಂದ ನೀವು ಬಡತನ ನಿರ್ಮೂಲನೆ ಮಾಡಿದ್ದೀರಿ? ನಿಮ್ಮ ಒಂದು ಬಡತನ ನಿರ್ಮೂಲನೆ ಮಾಡಿದ್ರೆ ಹೊರತು ದೇಶದ ಯಾವ ಜನರ ಬಡತನವನ್ನು ನೀವು ನಿರ್ಮೂಲನೆ ಮಾಡಿಲ್ಲ. ಈ ಹೇಳಿಕೆಯನ್ನು ನೀವು ತತ್ಕ್ಷಣ ಹಿಂದೆ ಪಡೆಯಬೇಕು. ಇಲ್ಲವಾದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಉಗ್ರವಾದವಾದಂತಹ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುತ್ತದೆ.
ತಮ್ಮ ಹೆಸರು?
ಜಗದೀಶ್ ಕಂಬಳಿ.